ಹಲೋ, ನಮಸ್ಕಾರ ಮಂದಿ, ಹೇಗಿದ್ರೆ ಎಲ್ಲರೂ ಚೆನ್ನಾಗಿದ್ರೆ ಅಂದ್ಕೊಂಡಿದ್ದೀನಿ. ಚಾನಲ್ಗೆ ಸ್ವಾಗತ. ಜಿಲ್ಲೆಗಳ ಬಗ್ಗೆ ವಿಡಿಯೋ ಮಾಡ್ತಾ ಇದ್ವಿ. ಹಾವೇರಿ ಜಿಲ್ಲೆಯ ಬಗ್ಗೆ ಮಾಡಿದ್ವಿ. ಈ ಒಂದು ವಿಡಿಯೋದಲ್ಲಿ ವಿಜಯನಗರ ಜಿಲ್ಲೆಗೆ ಸಂಬಂಧಿಸಿದಂತೆ ನೋಡೋಣ. ಅಂದರೆ ವಿಜಯನಗರ ಇತ್ತೀಚೆಗೆ 2020 ನವೆಂಬರ್ 18ರಂದು ರಚನೆಯಾಗಿದ್ದು, ಅಂದರೆ ಬಳ್ಳಾರಿಯಿಂದ ಬೇರೆಯಾಗಿ ರಚನೆಯಾಗಿದೆ. ಆ ಜಿಲ್ಲೆಯ ಬಗ್ಗೆ ಯಾವ ರೀತಿಯಾಗಿ ನೋಡೋಣ ಅಂತ ಈ ಒಂದು ವಿಡಿಯೋದಲ್ಲಿ ನೋಡೋಣ. ಮೊದಲಿಗೆ ವಿಜಯನಗರ ಜಿಲ್ಲೆಯಲ್ಲಿರುವ ತಾಲೂಕುಗಳಂತಂದರೆ ಹೊಸಪೇಟೆ, ಹರಪನಹಳ್ಳಿ, ಕೂಡ್ಲಿಗಿ, ಹೂವಿನಹಡಗಲಿ, ಹಗರಿಬೊಮ್ಮನಹಳ್ಳಿ, ಕೊಟ್ಟೂರು. ವಿಜಯನಗರ ಜಿಲ್ಲೆ ರಚನೆಯಾಗಿದ್ದು ನಿಮಗೆ ಗೊತ್ತು, 2020 ನವೆಂಬರ್ 18. ಮತ್ತು ವಿಜಯನಗರ ಜಿಲ್ಲೆ ಅಧಿಕೃತವಾಗಿ ಘೋಷಣೆ ಆಗಿದ್ದು ಅಂತಂದರೆ ರಚನೆಯಾಗಿದ್ದು ಡೇಟ್ ಅಂತಂದರೆ 2020 ನವೆಂಬರ್ 18. ಅದರ ಅಧಿಕೃತವಾಗಿ ಘೋಷಣೆ ಅಂದರೆ ಅದು ಮೊದಲು ಒಂದು ಸಮಿತಿಯನ್ನು ಮಾಡಿದ್ದು ಅಂತಂದರೆ 2020 ನವೆಂಬರ್ 18ಕ್ಕೆ. ಅದರ ಘೋಷಣೆ ಅಂದರೆ ಜಿಲ್ಲೆಯಾಗಿ ರಚನೆಯಾದ ಒಂದು ಘೋಷಣೆ ಅಂತಂದರೆ ಅಕ್ಟೋಬರ್ 2, 2021. ಕರ್ನಾಟಕದ 31ನೇ ಜಿಲ್ಲೆ ಅಂತಂದರೆ ವಿಜಯನಗರ ಜಿಲ್ಲೆ. 30ನೇ ಜಿಲ್ಲೆ ಅಂತಂದರೆ ಯಾದಗಿರಿ ನೋಡಿ. ಮತ್ತು ವಿಜಯನಗರ ಜಿಲ್ಲೆಯು ಬಳ್ಳಾರಿಯಿಂದ ಪ್ರತ್ಯೇಕಗೊಂಡಿತು, ಆಲ್ರೆಡಿ ಹೇಳಿದ್ದೇನೆ ನಿಮಗೆ. ವಿಜಯನಗರ ಜಿಲ್ಲೆಯ ಕೇಂದ್ರ ಹೊಸಪೇಟೆ. ವಿಜಯನಗರ ಜಿಲ್ಲೆಯಲ್ಲಿ ಒಟ್ಟು 6 ತಾಲೂಕುಗಳಿವೆ. ವಿಜಯನಗರ ಜಿಲ್ಲೆಯಲ್ಲಿ ಹೊಸಪೇಟೆ, ಹರಪನಹಳ್ಳಿ, ಕೂಡ್ಲಿಗಿ, ಹೂವಿನಹಡಗಲಿ, ಹಗರಿಬೊಮ್ಮನಹಳ್ಳಿ ಮತ್ತು ಕೊಟ್ಟೂರು ಎಂಬ 6 ತಾಲೂಕುಗಳಿವೆ. ಇದು ಎದಕ್ಕೆ ಇನ್ನೊಂದ್ಸಲ ಹೇಳ್ತಾ ಇದ್ದೀನಿ ಅಂತಂದರೆ, ಈಗ ಆಲ್ರೆಡಿ PC ಮತ್ತು PSI ಪ್ರಶ್ನೆ ಪತ್ರಿಕೆಯಲ್ಲಿ ವಿಜಯನಗರ ಜಿಲ್ಲೆಯಲ್ಲಿರುವ ತಾಲೂಕುಗಳನ್ನು ಕೊಟ್ಟು ಇದರಲ್ಲಿ ಯಾವ ತಾಲೂಕುಗಳು ವಿಜಯನಗರ ಜಿಲ್ಲೆಗೆ ಸಂಬಂಧಿಸಿದೆ ಅಂತ ಕೊಟ್ಟಿದ್ದರು. ಅದರ ಸರಿಯಾಗಿ ಈ ಥರ ಹಾಕಿದೆ ಹೇಳಿದ್ದೇನೆ. ವಿಜಯನಗರ ಜಿಲ್ಲೆಯ ಕಲ್ಯಾಣ ಕರ್ನಾಟಕದ 7ನೇ ಜಿಲ್ಲೆಯಾಗಿದೆ ನೋಡಿ. ವಿಜಯನಗರ ಜಿಲ್ಲೆಯ ಹೊಸಪೇಟೆ ತಾಲೂಕಿನಲ್ಲಿ ಹಂಪಿ ಇದೆ ನೋಡಿ. ವಿಜಯನಗರ ಜಿಲ್ಲೆಯ ಹಂಪಿಯಲ್ಲಿ ಕಮಲ್ ಮಹಲ್ ಇದೆ ನೋಡಿ. ಮತ್ತು ಈ ಕಮಲ್ ಮಹಲ್ ಅತ್ಯಂತ ಸುಂದರವಾದ ಕಟ್ಟಡವಾಗಿದ್ದು ಒಂದ್ಸಲ ವಿಸಿಟ್ ಮಾಡಿ ನೋಡಿ. ವಿಜಯನಗರ ಜಿಲ್ಲೆಯಲ್ಲಿ ಅಂದರೆ ವಿಜಯನಗರ ಜಿಲ್ಲೆಯ ಹಂಪಿಯಲ್ಲಿ ಕನ್ನಡ ವಿಶ್ವವಿದ್ಯಾಲಯವಿದೆ. ಕನ್ನಡ ವಿಶ್ವವಿದ್ಯಾಲಯ ಭಾಳಷ್ಟು ಜಿಲ್ಲೆಗಳಿದ್ದು ಇದು ಈ ಒಂದು ಜಿಲ್ಲೆಯಲ್ಲಿ ಕೂಡ ಇದೆ ಅಂತ ಹೇಳ್ಬೋದಾಗಿದೆ. ಮೊಟ್ಟ ಮೊದಲ ಕನ್ನಡ ವಿಶ್ವವಿದ್ಯಾಲಯ ಅಂದರೆ ಈ ಭಾಳ ಜಿಲ್ಲೆಗಳಲ್ಲೂ ಕನ್ನಡ ವಿಶ್ವವಿದ್ಯಾಲಯವಿದ್ದು ಅದರಲ್ಲಿ ಮೊಟ್ಟ ಮೊದಲ ಕನ್ನಡ ವಿಶ್ವವಿದ್ಯಾಲಯ ಯಾವುದಂತಂದರೆ ಹಂಪಿ ಕನ್ನಡ ವಿಶ್ವವಿದ್ಯಾಲಯ. ಚಂದ್ರಶೇಖರ್ ಕಂಬಾರ್ ಕನ್ನಡ ವಿಶ್ವವಿದ್ಯಾಲಯದ ಪ್ರಥಮ ಕುಲಪತಿಗಳಾಗಿದ್ದರು. ಅಂದರೆ ಕನ್ನಡ ವಿಶ್ವವಿದ್ಯಾಲಯದ ಪ್ರಥಮ ಕುಲಪತಿಗಳು ಯಾರಾಗಿದ್ದರು ಅಂತಂದರೆ ಚಂದ್ರಶೇಖರ್ ಕಂಬಾರ್. ವಿಜಯನಗರ ಜಿಲ್ಲೆಯ ಹಂಪಿ ಕನ್ನಡ ವಿಶ್ವವಿದ್ಯಾಲಯವು ನಾಡೋಜ ಪ್ರಶಸ್ತಿಯನ್ನು ನೀಡುತ್ತದೆ. ಅಂದರೆ ನಾಡೋಜ ಪ್ರಶಸ್ತಿಯನ್ನು ನೀಡುವ ಒಂದು ವಿಶ್ವವಿದ್ಯಾಲಯ ಯಾವುದಂತಂದರೆ ಹಂಪಿ ಕನ್ನಡ ವಿಶ್ವವಿದ್ಯಾಲಯ ನೋಡಿ. ವಿಜಯನಗರ ಜಿಲ್ಲೆಯ ಕೂಡ್ಲಿಗಿ ತಾಲೂಕಿನಲ್ಲಿ ಗೂಡೆಕೋಟೆ ಕರಡಿಧಾಮವಿದೆ. ಅಂದರೆ ಗೂಡೆಕೋಟೆ ಕರಡಿಧಾಮ ಎಲ್ಲಿದೆ ಅಂತಂದರೆ ವಿಜಯನಗರ ಜಿಲ್ಲೆ ನೋಡಿ. ವಿಜಯನಗರ ಜಿಲ್ಲೆಯ ಹಂಪಿಯು 1986ರಲ್ಲಿ ವಿಶ್ವ ಪರಂಪರೆ ಪಟ್ಟಿಗೆ ಸೇರಿದೆ. ಅಂದರೆ ಕರ್ನಾಟಕದಲ್ಲಿ ಪ್ರಥಮ ಬಾರಿ ಪ್ರಥಮ ವಿಶ್ವ ಪರಂಪರೆ ಪಟ್ಟಿಗೆ ಸೇರಿದ ಒಂದು ಏನು ಸ್ಮಾರಕ ಅಂತಂದರೆ ಹಂಪಿ. ಎರಡನೇದು, ವಿಜಯನಗರ ಜಿಲ್ಲೆಯ ಹಂಪಿಯು ಕರ್ನಾಟಕದಲ್ಲಿ ವಿಶ್ವ ಪರಂಪರೆ ಪಟ್ಟಿಗೆ ಸೇರಿದ ಮೊದಲ ತಾಣವಾಗಿದೆ. ಆಲ್ರೆಡಿ ಹೇಳಿದ್ದೇನೆ. ವಿಜಯನಗರ ಜಿಲ್ಲೆಯ ಹಂಪಿಯಲ್ಲಿ ಭೀಮನು ಹಿಡಂಬಿ ರಾಕ್ಷಸಿಯನ್ನು ಕೊಂದನು ಎಂದು ಹೇಳಲಾಗುತ್ತದೆ. ಮತ್ತು ವಿಜಯನಗರ ಜಿಲ್ಲೆಯು ಹಂಪಿಯಿಂದ ಕರ್ನಾಟಕದ ಸಂಗೀತ ಆರಂಭ, ಅಂದರೆ ಕರ್ನಾಟಕ ಸಂಗೀತ ಎಲ್ಲಿಂದ ಆರಂಭವಾಯಿತು ಅಂತಂದರೆ ಹಂಪಿಯಿಂದ ಅಂತ ನೀವು ಹೇಳಬೇಕಾಗುತ್ತೆ. ಮತ್ತು ಪ್ರಶ್ನೆ ಕೂಡ ಕೇಳಲಾಗಿದೆ. ವಿಜಯನಗರ ಜಿಲ್ಲೆಯ ಹಂಪಿಯು ತುಂಗಭದ್ರಾ ನದಿ ದಂಡೆಯ ಮೇಲಿದೆ. ಅಂದರೆ ತುಂಗಭದ್ರಾ ನದಿ ದಂಡೆಯ ಮೇಲೆ ಹಂಪಿ ಕಂಡು ಬರ್ತದೆ ಅಂತ ಇಲ್ಲಿ ಹೇಳಲಾಗಿದೆ. ವಿಜಯನಗರ ಜಿಲ್ಲೆಯ ಹಂಪಿಯಲ್ಲಿ ವಿರೂಪಾಕ್ಷ ದೇವಾಲಯವಿದೆ ನೋಡಿ. ಮತ್ತು ವಿಜಯನಗರ ಜಿಲ್ಲೆಯ ಹಂಪಿಯಲ್ಲಿ ಕಲ್ಲಿನ ರಥ ಇದೆ. ಅಂದರೆ ಹಂಪಿ ನೀವು ವಿಸಿಟ್ ಮಾಡಿದ್ರೆ ಇವೆಲ್ಲ ನೋಡ್ಬೋದಾಗಿದೆ. ವಿಜಯನಗರ ಜಿಲ್ಲೆಯ ಹೊಸಪೇಟೆ ತಾಲೂಕಿನಲ್ಲಿ ತುಂಗಭದ್ರಾ ಡ್ಯಾಮ್ ಇದೆ, ಆಲ್ರೆಡಿ ನೋಡಿದ್ದೇವೆ. ತುಂಗಭದ್ರಾ ಡ್ಯಾಮನ್ನು ಪಂಪಸಾಗರ ಎಂದು ಕೂಡ ಕರೆಯಲಾಗುತ್ತದೆ. ಅಂದರೆ ತುಂಗಭದ್ರಾ ಇನ್ನೊಂದು ಹೆಸರು ಏನಂತಂದರೆ ಪಂಪಸಾಗರ ಅಂತ ಅರ್ಥ. ತುಂಗಭದ್ರಾ ಡ್ಯಾಮ್ ಕರ್ನಾಟಕ ಮತ್ತು ಆಂಧ್ರ ಪ್ರದೇಶ ರಾಜ್ಯಗಳ ಜಂಟಿ ಯೋಜನೆಯಾಗಿದೆ. ಅಂದರೆ ತುಂಗಭದ್ರಾ ಕರ್ನಾಟಕದ ಒಂದು ಯೋಜನೆ ಮಾತ್ರ ಅಲ್ಲದೆ ಆಂಧ್ರ ಪ್ರದೇಶ ರಾಜ್ಯದ ಒಂದು ಯೋಜನೆ ಕೂಡ ಅಂತ ಹೇಳ್ಬೋದು. ತುಂಗಭದ್ರಾ ಡ್ಯಾಮ್ನ ಒಂದು ಉದ್ದೇಶ ಏನು ಅಂದರೆ, ತುಂಗಭದ್ರಾ ಡ್ಯಾಮ್ ಕಟ್ಟೋಕ್ಕೇನು ಒಂದು ಉದ್ದೇಶ ಅಂತಂದರೆ ನೀರಾವರಿ ಮತ್ತು ಜಲವಿದ್ಯುತ್. ವಿಜಯನಗರ ಸಾಮ್ರಾಜ್ಯದ ಸ್ಥಾಪಕರು ಅಕ್ಕ ಬುಕ್ಕರು ಅಥವಾ ಒಂದನೇ ಹರಿಹರ ಅಂತ ಕೂಡ ಹೇಳ್ಬೋದು. ಎಷ್ಟರಲ್ಲಿ ಅಂತಂದರೆ 1336ರಲ್ಲಿ. ವಿಜಯನಗರ ಜಿಲ್ಲೆಯ ಹರಪನಹಳ್ಳಿಯಲ್ಲಿ, ಅಂದರೆ ಹರಪನಹಳ್ಳಿ ತಾಲೂಕಿನ ಬಾಗಳಿ ಗ್ರಾಮದ ಕಲ್ಲೇಶ್ವರ ದೇವಾಲಯವನ್ನು ಕರ್ನಾಟಕದ ಖಜುರಾಹೋ ಎಂದು ಕರೆಯಲಾಗುತ್ತದೆ. ಅಂದರೆ ಹರಪನಹಳ್ಳಿ ತಾಲೂಕಿನ ಬಾಗಳಿ ಗ್ರಾಮದಲ್ಲಿ ಕಂಡುಬರುವ ಕಲ್ಲೇಶ್ವರ ದೇವಾಲಯವನ್ನು ಕರ್ನಾಟಕದ ಖಜುರಾಹೋ ಎಂದು ಕರೆಯುತ್ತಾರೆ. ವಿಜಯನಗರ ಜಿಲ್ಲೆಯ ಹಂಪಿಯ ಪ್ರಾಚೀನ ಹೆಸರು ಅಂತಂದರೆ ಕಿಷ್ಕಿಂದ ನೋಡಿ. ವಿಜಯನಗರ ಜಿಲ್ಲೆಯ ಹೊಸಪೇಟೆಯಲ್ಲಿ ಕಬ್ಬಿಣದ ಅದಿರು ದೊರೆಯುತ್ತದೆ. ಅಂದರೆ ಹೊಸಪೇಟೆ ಯಾವುದಕ್ಕೆ ಪ್ರಸಿದ್ಧಿಯಾಗಿದೆ ಅಂತಂದರೆ ಕಬ್ಬಿಣದ ಅದಿರು ಅಂತ ಹೇಳ್ಬೋದು ನೀವು. ವಿಜಯನಗರ ಸಾಮ್ರಾಜ್ಯವು 1565 ಜನವರಿ 23ರಂದು ನಡೆದ ತಾಳಿಕೋಟೆ ಅಥವಾ ರಕ್ಕಸ ತಂಗಡಿಗೆ ಕದನದಲ್ಲಿ ಪತನವಾಯಿತು. ಅಂದರೆ ವಿಜಯನಗರ ಸಾಮ್ರಾಜ್ಯ ಎಷ್ಟರಲ್ಲಿ ಅಂತಂದರೆ 1560ರಲ್ಲಿ 65ರಲ್ಲಿ ತಾಳಿಕೋಟೆ ಅಥವಾ ರಕ್ಕಸ ತಂಗಡಿ, ಅಂದರೆ ಈ ಯುದ್ಧದ ಹೆಸರು ಅದು. ಆ ಕದನದಲ್ಲಿ ವಿಜಯನಗರ ಸಾಮ್ರಾಜ್ಯವು ಪತನವಾಯಿತು. ಮೊಲವನ್ನು ನಾಯಿ ಅಟ್ಟಿಸಿಕೊಂಡು ಹೋದಾಗ ಆ ಮೊಲವು ಒಂದು ನಿರ್ದಿಷ್ಟ ಸ್ಥಳದಲ್ಲಿ ನಿಂತು ಆ ನಾಯಿಯನ್ನು ಹಿಮ್ಮೆಟ್ಟಿಸಿತು. ಆ ಸ್ಥಳದಲ್ಲಿ ಸ್ಥಾಪನೆಯಾದ ಸಾಮ್ರಾಜ್ಯವೇ ವಿಜಯನಗರ ಸಾಮ್ರಾಜ್ಯ. ಅಂದರೆ ಸಾಮ್ರಾಜ್ಯ ಹೇಗೆ ಸ್ಥಾಪನೆ ಆಯಿತು ಅಂತ ಇಲ್ಲಿ ಹೇಳಲಾಗಿದೆ.
ಕೊಪ್ಪಳದ ಆನೆಗುಂದಿಯಿಂದ ವಿಜಯನಗರಕ್ಕೆ ರಾಜಧಾನಿ ವರ್ಗಾವಣೆ ಮಾಡಿದವರು ಯಾರಂತಂದರೆ ಚೀನಾದ ಮಿಂಗ್ ಆಸ್ಥಾನಕ್ಕೆ ರಾಯಭಾರಿಯಾಗಿ ಕಳಿಸಿದ್ದ ರಾಜ ಒಂದನೇ ಬುಕ್ಕರಾಯ ನೋಡಿ. ವಿಜಯನಗರ ಹಂಪಿಯನ್ನು ಬಯಲು ಸೀಮೆಯ ವಸ್ತು ಸಂಗ್ರಹಾಲಯ ಎನ್ನುವರು. ಇದನ್ನು ಪರ್ಸಿ ಬ್ರೌನರು ವಿಜಯನಗರದ ಕಲೆ ದ್ರಾವಿಡ ಶೈಲಿಯ ಶ್ರೇಷ್ಠ ವಿಕಸಿತ ಸ್ವರೂಪ ಎಂದು ಕರೆದಿದ್ದಾರೆ. ಅಂದರೆ ವಿಜಯನಗರ ಸಾಮ್ರಾಜ್ಯದ ಏನು ಕಲೆ ವಾಸ್ತುಶಿಲ್ಪ ಇದೆ ನೋಡಿ, ಅದನ್ನು ಪರ್ಸಿ ಬ್ರೌನರು ದ್ರಾವಿಡ ಶೈಲಿಯ ಶ್ರೇಷ್ಠ ವಿಕಸಿತ ಸ್ವರೂಪ ಎಂದು ಕರೆದಿದ್ದಾರೆ. ವಿಜಯನಗರದ ಹಂಪಿಗೆ ಯುದ್ಧ ನಂತರ ಇಟಲಿಯ ಫೆಡ್ರಿಕ್ ಸೀಸರ್ ಭೇಟಿ ನೀಡಿ ಹಂಪಿ ಹಾಳು ಕೊಂಪೆಯಾಗಿತ್ತು ಎಂದಿದ್ದಾನೆ. ಅಂದರೆ ಹಂಪಿ ಯಾವ ರೀತಿ ಇತ್ತು, ಆ ಒಂದು ಇಟಲಿಯ ಏನು ಯಾತ್ರಿಕ ಬಂದಾಗ ಹಂಪಿ ಯಾವ ರೀತಿ ಇತ್ತು ಎಂದು ಇಲ್ಲಿ ಹೇಳಲಾಗಿದೆ. ಅಂದರೆ ಹಂಪಿ ಹಾಳು ಕೊಂಪೆಯಾಗಿತ್ತು ಅಂತ ಹೇಳಿದ್ದಾನೆ. ಹೊಸ ನೋಟು 50 ರೂಪಾಯಿಯಲ್ಲಿ, ಅಂದರೆ 50 ರೂಪಾಯಿ ಏನು ನೋಟಿದೆ ಅದರಲ್ಲಿ ಹಂಪಿಯ ಒಂದು ಕಲೆಯ ರಥ ನಾವು ನೋಡಬಹುದಾಗಿದೆ. ತುಳು ಮನೆತನದ ರಾಜ ಶ್ರೀ ಕೃಷ್ಣದೇವರಾಯ ಉದಯಗಿರಿ ಆಕ್ರಮಣ ಮಾಡಿ ಅಲ್ಲಿಂದ ಬಾಲಕೃಷ್ಣ ವಿಗ್ರಹ ತಂದು ವಿಜಯನಗರದ ಹಂಪಿಯಲ್ಲಿ ಕೃಷ್ಣಸ್ವಾಮಿ ದೇವಾಲಯ ನಿರ್ಮಿಸಿದನು ಮತ್ತು ಈ ಗೆಲುವಿನ ನೆನಪಿಗೆ ಹಂಪಿಯಲ್ಲಿ ಮಹಾನವಮಿ ದಿಬ್ಬ ನಿರ್ಮಿಸಿದನು. ಅಂದರೆ ಬಾಲಕೃಷ್ಣ ವಿಗ್ರಹ ಮತ್ತು ಮಹಾನವಮಿ ದಿಬ್ಬ ನಿರ್ಮಿಸಿದವರು ಯಾರಂತಂದರೆ ಶ್ರೀಕೃಷ್ಣ ದೇವರಾಯ. ಎಲ್ಲಿ ಅಂತಂದರೆ ಹಂಪಿಯಲ್ಲಿ. ಶ್ರೀಕೃಷ್ಣ ದೇವರಾಯನ ತಾಯಿ ನಾಗಲಾಂಬಿಕೆ ಹೆಸರಲ್ಲಿ ಶ್ರೀಕೃಷ್ಣ ದೇವರಾಯ ನಾಗಲಾಪುರ ಎಂಬ ಹೊಸ ನಗರವನ್ನು ನಿರ್ಮಾಣ ಮಾಡಿದನು. ಅಂದರೆ ನಮ್ಮ ತಾಯಿಯ ನೆನಪಿಗಾಗಿ ನಾಗಲಾಪುರ ಎಂಬ ಊರನ್ನು ಶ್ರೀಕೃಷ್ಣ ದೇವರ ನಿರ್ಮಿಸಿದನು. ವಿಜಯನಗರ ಹಂಪಿಯಲ್ಲಿ 1000 ಶಿಲ್ಪಗಳಿರುವ ಹಜಾರ ಸ್ವಾಮಿ ದೇವಾಲಯ ಮತ್ತು ಸಪ್ತ ಸ್ವರಗಳು ಬರುವ 56 ಸಂಗೀತ ಕಂಬಗಳಿರುವ ವಿಜಯವಿಠಲ ದೇವಾಲಯವಿದೆ. ಅಂದರೆ ಇದು ಹಳೆ ಹಂಪಿ ನೀವು ನೋಡಿದಾಗ ಅಲ್ಲಿ ಕಂಬದಲ್ಲಿ ಸಂಗೀತ ಕೇಳುವ ಒಂದು ಅವಕಾಶ ನಿಮಗೆ ಬರ್ಬೋದು. ವಿಜಯನಗರದ ಹಂಪಿಯಲ್ಲಿ ಕಮಲ್ ಮಹಲ್, ವಿರೂಪಾಕ್ಷ ದೇವಾಲಯ, ಸಾಸಿವೆಕಾಳು ಗಣಪತಿ, ಕಡಲೆಕಾಳು ಗಣಪತಿ, ಉಗ್ರ ನರಸಿಂಹ ದೇವಾಲಯಗಳಿವೆ. ಅಂದರೆ ಹಂಪಿ ವಿಸಿಟ್ ಮಾಡಿದರೆ ಇವೆಲ್ಲ ದೇವಾಲಯಗಳನ್ನು ನೀವು ನೋಡ್ಬೋದಾಗಿದೆ. ವಿಜಯನಗರ ಸಾಮ್ರಾಜ್ಯದ ಬಗೆಗಿನ ಪೋರ್ಚುಗಲ್ನ ನ್ಯೂನಿಜ್ ಕ್ರೋಢೀಕರಿಸಿದ ದಾಖಲೆಗಳ ಸಂಗ್ರಹಿಸಿ ರಾಬರ್ಟ್ ಸಿವೆಲ್ರವರು ಫಾರ್ಗಟನ್ ಎಂಪೈರ್ ಕೃತಿ ರಚಿಸಿದ್ದಾರೆ. ಅಂದರೆ ಮರೆತು ಹೋದ ಸಾಮ್ರಾಜ್ಯ ಅಂತ ಯಾವುದಕ್ಕೆ ಕರಿತೀವಿ ಅಂದರೆ ವಿಜಯನಗರ ಸಾಮ್ರಾಜ್ಯ. ಆ ಥರ ಹೇಳಿದವರು ಯಾರಂತಂದರೆ ರಾಬರ್ಟ್ ಸಿವೆಲ್. ವಿಜಯನಗರ ಸಾಮ್ರಾಜ್ಯದ ಬಗ್ಗೆ ಸೂರ್ಯನಾರಾಯಣರವರು ಏನು ಹೇಳಿದ್ದಾರೆ ಅಂತಂದರೆ ಮರೆಯಲಾಗದ ಸಾಮ್ರಾಜ್ಯ, ಅಂದರೆ ಮರೆತು ಹೋದ ಸಾಮ್ರಾಜ್ಯ ಅಂತ ಹೇಳಿದವರು ರಾಬರ್ಟ್ ಸಿವೆಲ್, ಮರೆಯಲಾಗದ ಸಾಮ್ರಾಜ್ಯ ಅಂತ ಹೇಳಿದವರು ಸೂರ್ಯನಾರಾಯಣ. ನೋಡಿ, ಇಷ್ಟಾಗಿತ್ತು ಹಂಪಿಯ ಬಗ್ಗೆ. ಮತ್ತು ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ವಿಷಯವನ್ನು ತಿಳಿಯೋಣ. Okay friends, bye.